Hi all, welcome back to my YouTube channel Roopa vlogs in Kannada. ಇದು ಒಂದೂವರೆ ವರ್ಷದ ಹಿಂದಿನ ವಿಡಿಯೋ, ಅಂದರೆ ನನ್ನ ಮದುವೆ ವಿಡಿಯೋಗಳು. ಇವಾಗ ನಾನು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿಲ್ಲ, ಸೊ ಅದಕ್ಕೋಸ್ಕರ ಜಾಸ್ತಿ ಯಾವುದು ವೀಡಿಯೋಸ್ಗಳನ್ನ ನಾನು ತೊಗೊಂಡಿಲ್ಲ. ಮೆಮೊರೀಸ್ಗೆ ಅಂತ ಸ್ವಲ್ಪ ಮೊಬೈಲಲ್ಲಿ ಶೂಟ್ ಮಾಡಿರೋ ವೀಡಿಯೋಸ್ನ ಯಾಕೆ ಶೇರ್ ಮಾಡಬಾರ್ದು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಒಂದೊಂದಾಗಿ ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ.
ನನ್ನ ಎಲ್ಲ ಮದುವೆ ಶಾಸ್ತ್ರಗಳಿರ್ಬೋದು, ಮದುವೆ ವೀಡಿಯೋಸ್ಗಳನ್ನ ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ ಆದಷ್ಟು ಬೇಗ. ನಾನು ಮೊದಲನೇದಾಗಿ ಫಸ್ಟು ಅರ್ಶಿನ ನೀರು ಹುಯ್ದಿದ್ದು ನನ್ನ ಕಸಿನ್ ಸಿಸ್ಟರು. ಸೊ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ದು, ಅಲ್ಲಿ ಅರ್ಶಿನದ ನೀರು ಹುಯ್ದು ನಂತರ ಹಬ್ಬದ ಅಡುಗೆ ಮಾಡಿಸಿ ಬಟ್ಟೆ ಕೊಡಿಸಿ ಕಳಿಸಿದ್ರು. ಅರ್ಶಿನ ನೀರೆಲ್ಲ ಹುಯ್ದಾದಮೇಲೆ ನಾನು ರೆಡಿಯಾಗಿ ಅದಾದಮೇಲೆ ಅಲ್ಲಿ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟು ಬಂದ್ವಿ. ಅದೇ ದಿನ ನಮ್ಮ ಅತ್ತೆ ಮನೇಲೂ ಕೂಡ ಅರ್ಶಿನ ನೀರು ಹುಯ್ತೀನಿ ಅಂತ ಹೇಳಿದರು. ಸೊ ಅಲ್ಲಿಗೂ ಹೋಗಬೇಕಾಗಿತ್ತು. ಸಂಜೆ ಫೋರ್ ಓ ಕ್ಲಾಕ್ ಅಂದಂಗೆ ನಾವು ಅವ್ರ ಮನೆಗೆ ಹೋದ್ವಿ. ಯಾಕಂದರೆ ನಂಗೆ ಟೈಮ್ ಇರಲಿಲ್ಲ ಎಲ್ಲರ ಮನೆಗೂ ಒಂದೊಂದು ದಿನ ಹೋಗಲಿಕ್ಕೆ. ಇದು ನಮ್ಮ ಅತ್ತೆ ಮನೆ, ಅಂದರೆ ನಮ್ಮ ಅಪ್ಪವರ ಅಕ್ಕನ ಮನೆ. ಅವ್ರ ಮನೆಗೆ ಹೋಗಿ ಅವ್ರ ಮನೇಲಿ ಒಂಥರ ಶಾಸ್ತ್ರ ಇತ್ತು. ಸೊ ಅದೇ ರೀತಿ ಫಾಲೋ ಮಾಡಿಕೊಂಡು ಫಸ್ಟು ಎಲ್ಲ ಅರಿಶಿನ ಎಲ್ಲ ಹಾಕಿಸ್ಕೊಂಡು ಅದಾದಮೇಲೆ ಹರಳೆಣ್ಣೆ ಎಲ್ಲ ಹಾಕಿ ಹೂವು ಮುಡಿಸಿ ಅಕ್ಷತೆ ಹಾಕಿ ಅದಾದಮೇಲೆ ಸ್ನಾನ ಎಲ್ಲ ಮಾಡಿ ಅವ್ರು ಕೊಡಿಸೋಂಥ ಬಟ್ಟೆಗಳನ್ನ ಉಟ್ಕೊಂಡು ಮತ್ತೆ ಶಾಸ್ತ್ರ ಮಾಡಿಸ್ಕೊಂಡು ಅವ್ರು ನಮಗೆ ಅಂತ ಮಾಡಿರೋಂಥ ಅಡುಗೆಗಳನ್ನ ತಿನ್ಕೊಂಡು ಬರಬೇಕು. ನನಗಂತೂ ಒಂದೇ ದಿನ ಎರಡು ಕಡೆ ಫೇಸ್ ಮಾಡಿದ್ದು ತುಂಬ ಕಷ್ಟ ಅನ್ನಿಸ್ತು, ಬಟ್ ಟೈಮ್ ಇರಲಿಲ್ಲ. ಮದುವೆ ಅಂತ ಬಂದರೆ ಮದುವೆ ಶಾಸ್ತ್ರಗಳಲ್ಲಿ ಮೊದಲನೇದಾಗಿ ಬರೋದು ಅರಿಶಿನ ಶಾಸ್ತ್ರ. ಅದಾದಮೇಲೆ ಬೇರೆ ಎಲ್ಲ ಶಾಸ್ತ್ರಗಳು ಬರುತ್ತೆ. ಸ್ವಲ್ಪ ಲಾಂಗ್ ಪ್ರೋಸೆಸ್ ಅರಿಶಿನ ಶಾಸ್ತ್ರ. ಒಬ್ರೊಬ್ರು ಮನೇಲಿ ಒಂಬತ್ತು ಜನ ನೀರು ಹುಯ್ತಾರೆ, ಅಂದರೆ ಅರಿಶಿನದ ನೀರು ಹಾಕ್ತಾರೆ. ಬಟ್ ಇಲ್ಲಿ ನಾನು ಐದು ಮನೇದು ಮಾತ್ರ ಸಾಕು ಅಂತ ಹೇಳಿ ಸ್ಟಾಪ್ ಮಾಡಿದ್ದೆ, because ನಮಗೆ ಟೈಮ್ ಇರಲಿಲ್ಲ. ಅದಕ್ಕೋಸ್ಕರ ಐದು ಮನೆಯದೇ ಸಾಕು ಅಂತ ಹೇಳಿ ನಾನು ಐದು ಮನೆನ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಇವರು ಕೂಡ ನನಗೆ ಹೊಸ ಬಟ್ಟೆ ಎಲ್ಲ ತೆಗೆದಿದ್ರು, ಅದನ್ನೆಲ್ಲ ಹಾಕ್ಕೊಂಡು ಕೂಡ ಶಾಸ್ತ್ರ ಮಾಡಿಸ್ಕೊಂಡೆ. ಬಟ್ ಅದು ವೀಡಿಯೋ ಇರಲಿಲ್ಲ. ಸೊ ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದು ರೆಸ್ಟ್ ಮಾಡಿದ್ದಾಯಿತು. ಇದರ ಅದು ನೆಕ್ಸ್ಟ್ ಡೇ, ಅಂದರೆ ನಾನು ಅರಿಶಿನ ಶಾಸ್ತ್ರ ಮಾಡಿದ ಮಾರನೇ ದಿನ ನಮ್ಮ ಮಾವ ಮನೇಲಿ ಮಾಡ್ತೀವಿ ಅಂತ ಹೇಳಿದರು. ಸೊ ಅಲ್ಲಿಗೆ ಬಂದಿದ್ದೀವಿ. ನಮ್ಮ ಮಾವ ಮನೆ ಬಂದು ನಮ್ಮ ಮನೆ ಹತ್ರನೇ ಇರೋದು. ಸೊ ನನಗೆ ಟ್ರಾವೆಲಿಂಗ್ ಏನು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಅವ್ರು ನಾವು ಬರೋ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿದರು. ಈ ರೀತಿ ಅರಿಶಿನ ಶಾಸ್ತ್ರ ನಡೆಯುತ್ತೆ. ನಮ್ಮಮ್ಮ ತುಂಬಾ ಅರಿಶಿಣನ ನನಗೆ ಕೈಗೆ ಕಾಲಿಗೆ ಎಲ್ಲ ಕಡೆನೂ ಹಾಕ್ಬಿಡ್ತಾರೆ. ಈ ಅರಿಶಿನ ಶಾಸ್ತ್ರದಲ್ಲಿ ನಮ್ಮಪ್ಪ ಕೂಡ ಬರ್ತಾರೆ. ಹೋದ ಅರಿಶಿನ ಶಾಸ್ತ್ರದಲ್ಲೆಲ್ಲ ನಮ್ಮಪ್ಪ ಇರಲಿಲ್ಲ, ಬೇರೆ ಕೆಲಸದಲ್ಲಿ ಇದ್ದರು. ನಮ್ಮಮ್ಮ ಮತ್ತು ನಮ್ಮ ರಿಲೇಷನ್ಸ್ ಮಾತ್ರ ಇದ್ದರು. ಈಗ ನಮ್ಮಪ್ಪ ಕೂಡ ಜಾಯ್ನ್ ಆದರು, ಮತ್ತು ನಮ್ಮ ಅಕ್ಕ, ನಮ್ಮ ಭಾವ ಎಲ್ಲರೂ ಇದ್ದಾರೆ.
ನಮ್ಮಮ್ಮ ಮನೆ
ಸಂಪ್ರದಾಯದಲ್ಲಿ ಅರ್ಶಿಣದ ನೀರು ಹುಯ್ಬೇಕಾದ್ರೆ ಪಕ್ಕದಲ್ಲಿ ಗುಂಡ್ಕಲ್ಲು ಇಡ್ತಾರೆ, ಒಳಕಲ್ದು ಕಲ್ಲುಗಳಿರುತ್ತೆ ನೋಡಿ, ಅದನ್ನ ಇಡ್ತಾರೆ. ಅದನ್ನೇ ನಮ್ಮ ಗಂಡ ಅಂತ ಅದಕ್ಕೂ ಕೂಡ ಫಸ್ಟ್ ಶಾಸ್ತ್ರ ಮಾಡ್ತಾರೆ. ಅದಾದಮೇಲೆ ನನಗೆ ಶಾಸ್ತ್ರ ಮಾಡೋದು. ಈಗ ಅರಿಶಿನ ನೀರು ಎಲ್ಲ ಹೋದ್ಮೇಲೆ ಸ್ನಾನ ಮಾಡಿಕೊಂಡು ಅವ್ರು ಕೊಡಿಸಿರೋಂಥ ಬಟ್ಟೆ ಹಾಕ್ಕೊಂಡು ಶಾಸ್ತ್ರ ಮಾಡಿಸ್ಕೊತಾ ಇದ್ದೀನಿ.
ತುಂಬ ಜನ ಇದ್ದರು ಮತ್ತು ಕ್ರೌಡ್ ಕೂಡ ಜಾಸ್ತಿ ಆಗಿತ್ತು ಅಂತ ಹೇಳಿ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ನನ್ನ ಕೈಲಿ. ಫಸ್ಟು ನಮ್ಮ ಮಾವನ ಹೆಂಡ್ತಿ ಫಸ್ಟು ಶಾಸ್ತ್ರ ಮಾಡಿದ್ರು. ಅದಾದಮೇಲೆ ಮನೆಗೆ ಬಂದಿರೋ ನೆಂಟರೆಲ್ಲ ಶಾಸ್ತ್ರ ಮಾಡಾದಮೇಲೆ ನಮ್ಮಮ್ಮ ಕೂಡ ಮಾಡಿದ್ರು. ಈ ರೀತಿ ಶಾಸ್ತ್ರ ಮಾಡ್ಬೇಕಾದ್ರೆ ನಮ್ಮಮ್ಮ ಸಖತ್ ಅಳ್ತಾಯಿದ್ರು. ಈ ಮದುವೆ ಅಂದರೆ ಹಾಗೆ ಅಲ್ವಾ, ಒಂದು ಕಡೆ ಖುಷಿ ಇರುತ್ತೆ, ಒಂದು ಕಡೆ ಅಳು ಇರುತ್ತೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಅರಿಶಿನ ಶಾಸ್ತ್ರ ನಮ್ಮಮ್ಮ ಮಾಡ್ಬೇಕಾದ್ರೆ ತುಂಬಾ ಅಳ್ತಾರೆ. ಎಲ್ಲರೂ ಸಮಾಧಾನ ಮಾಡಿದ್ರು, ನಮ್ಮಮ್ಮ ಸಮಾಧಾನನೇ ಆಗ್ತಾ ಇರಲಿಲ್ಲ. ಅದು ನನಗೂ ಸ್ವಲ್ಪ ಎಮೋಷ್ನಲ್ ಮೂಮೆಂಟ್ ಅಂತ ಹೇಳ್ಬೋದು. ಶಾಸ್ತ್ರ ಎಲ್ಲ ಆದಮೇಲೆ ಎಲ್ಲರಿಗೂ ಊಟ ಕೂಡ ಅರೇಂಜ್ ಮಾಡಿದರು. ಆ್ಯಕ್ಚುಲಾಗಿ ನಮ್ಮ ಮಾವ ಭಟ್ರಾಗಿರೋದ್ರಿಂದ ನಮ್ಮ ಮಾವನೇ ಎಲ್ಲ ರೀತಿಯ ಅಡುಗೆ ಮಾಡಿದರು. ಫಸ್ಟೇ ನಿಂಗೆ ಏನೇನು ಅಡುಗೆ ಬೇಕು ಅಂತ ಕೇಳಿದರು. ನಮ್ಮ ಮಾವ ಮಾಡೋ ಹಾಲು ಪಾಯಸ ಅಥವಾ ಹಾಲು ಖೀರು ನಂಗೆ ಸಖತ್ ಇಷ್ಟ. ಸೊ ನಾನು ಇಂಥದ್ದೇ ಐಟಮ್ ಬೇಕು ಅಂತ ಫಸ್ಟೇ ಹೇಳ್ಬಿಟ್ಟಿದ್ದೆ. ಅದೇ ರೀತಿ ಮಾಡಿದರು. ಬಂದವ್ರಿಗೆಲ್ಲ ಸ್ವೀಟ್ಸು, ಅದಾದಮೇಲೆ ಊಟ ಆ ರೀತಿ ಅರೇಂಜ್ ಮಾಡಿದರು. ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು ನಮ್ಮ ಮಾವನ ಪ್ರೀತಿ ಮತ್ತು ನನಗೆ ಕೊಡೋ ಇಂಪಾರ್ಟೆನ್ಸ್ ನೋಡಿ.
ಹಾಂ, ಅದೇ ಕೊಡ್ತೀನಿ.
ಯಾರು ಇಲ್ಲ ಬಿಡು, ಸಾಕು.
ಅಕ್ಕ, ಇದೊಂಚೂರು ಇಟ್ಕೊಳ್ಳಿ. ಆಂಟಿ, ಆಂಟಿ, ಇದೊಂಚೂರು ಇಟ್ಕೊಳ್ಳಿ.
ಮಾಡ್ಕೊಡೆ. ಓಯ್.
ಅಕ್ಕಿ ಅಂತ ಇಟ್ಕೊಳ್ಳಿ.
ಬನ್ನಿ ಒಳಗಡೆ.
ಅವತ್ತೆಲ್ಲ ಶಾಸ್ತ್ರ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ನಾನು ಬೇಗ ಮನೆಗೆ ಬಂದೆ. ಯಾಕಂದರೆ ಅವತ್ತೇ ಮೆಹಂದಿ ಹಾಕೋರು ಮನೆಗೆ ಬರ್ತೀನಿ ಅಂತ ಹೇಳಿದರು. ಸೊ ಅದಕ್ಕೆ ಅಲ್ಲಿ ಜಾಸ್ತಿ ಹೊತ್ತು ಇರಲಿಕ್ಕಾಗಿಲ್ಲ. ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ನಾನು ಹೊರಟು ಬಂದೆ. ಇನ್ನು ಮಿಕ್ದವರೆಲ್ಲ ಅಲ್ಲೇ ಇದ್ದರು. ಯಾಕಂತಂದರೆ ಯಾರ್ದು ಊಟ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ಫಂಕ್ಷನಲ್ಲೇ ಇದ್ದರು. ನಾನು ರಿಟರ್ನ್ ಬಂದುಬಿಟ್ಟೆ. ಇದು ಬಂದು ಅದ್ರ ನೆಕ್ಸ್ಟ್ ಡೇ ನಮ್ಮ ಅಕ್ಕ ಭಾವ ಅರ್ಶಿಣದ ನೀರು ಉಯ್ತೀನಿ ಅಂತ ಹೇಳಿ ಅವ್ರು ಕೂಡ ಸೇಮ್ ನಮ್ಮ ಮಾವ ಮಾಡೋ ರೀತಿಯೇ ಮಾಡಿದರು. ಆವಾಗ ನಾನು ಸಿಂಪಲ್ಲಾಗಿ ರೆಡಿಯಾಗಿ ಈ ರೀತಿ ಅರಿಶಿನ ಶಾಸ್ತ್ರ ಮಾಡ್ಕೊಂಡಿದ್ದೆ. ಡೆಕೋರೇಷನ್ ಕೂಡ ನಾನೇ ಮಾಡ್ಕೊಂಡಿದ್ದು. ಸಿಂಪಲ್ಲಾಗಿ ನಾನೇ ರೆಡಿಯಾಗಿದ್ದೆ. ಎಲ್ಲನೂ ರೆಡಿಮೇಡಾಗಿ ಸಿಕ್ಕಿತ್ತು. ಸೊ ತೊಗೊಂಡು ಬಂದು ಸ್ವಲ್ಪ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿ ನಾನು ಈ ರೀತಿ ಅರಿಶಿನ ಶಾಸ್ತ್ರ ಮಾಡ್ಕೊಂಡಿದ್ದೆ. ಇದು ನನ್ನ ಅರಿಶಿನ ಶಾಸ್ತ್ರದ ಕಂಪ್ಲೀಟ್ ವಿಡಿಯೋ. ಇದಾದಮೇಲೆ ಇನ್ನೊಂದು ಅರಿಶಿನ ಶಾಸ್ತ್ರ ಇದೆ, ಅದು ಚಪ್ರ ಶಾಸ್ತ್ರದ ಜೊತೆ ಸೇರಿರುತ್ತೆ. ಆ ವಿಡಿಯೋನು ನಾನು ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.